ಭಾಷಣದಲ್ಲಿ ಕುಮಾರಸ್ವಾಮಿ ನನ್ನ ಗೆಲ್ಲಿಸ್ಬಿಟ್ರೆ ಮೇಕೆದಾಟನ ಒಂದ್ ರಾತ್ರಿನಲ್ಲಿ 24 ಗಂಟೆಲಿ ತಂದು ಬಿಡ್ತೀನಿ ಅಂತ ಹೇಳಿದ್ದ ಎಲ್ಲಪ್ಪ ಅಂತಾರೆ. ಯಾರಾದ್ರೂ ಹುಚ್ಚರು ಹೇಳಬೇಕು ಅದನ್ನ. 24 ಗಂಟೆಲಿ ನಾನು ಮೇಕೆದಾಟು ತರ್ತೀನಿ ಅಂತ ಭಾಷಣ ಮಾಡಿರೋದನ್ನ ಎಲ್ಲಾದ್ರೂ ಒಂದ್ ಕಡೆ ತೋರಿಸಿ ನೀವು, ತಲೆಬಾಗ್ತೀನಿ ನಾನು. ಇವತ್ತು ಕಾಂಗ್ರೆಸ್ನ ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಯೋಗ್ಯತೆಗೆ ದೆಹಲಿನಲ್ಲಿ DMK ನಾಯಕರ ಜೊತೆನಲ್ಲಿ ಚಪ್ಪಾಳೆ ಹೊಡ್ಕೊಂಡು ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಭಾಷಣ ಮಾಡ್ಲಿಕ್ಕೆ ಅವಕಾಶ ಕೊಡದೆ ಯಾವ ರೀತಿ ನಡ್ಕೊಂಡಿದ್ದೀರಿ ಮೊದಲನೇ ಬಾರಿಗೆ ಈ ದೇಶದಲ್ಲಿ ನೋಡ್ತಾ ಇದ್ದೇವೆ ನಾವು. ಮೊದಲು ನಿಮಗೆ ಯೋಗ್ಯತೆ ಇದ್ರೆ, ನಿಮಗೆ ತಾಕತ್ತಿದ್ರೆ ತಮಿಳುನಾಡಿಗೆ ಹೋಗಿ ನಿಮ್ಮ ಪಾರ್ಟ್ನರ್ಸ್ ಏನಿದ್ದಾರೆ ತಮಿಳುನಾಡಿನಲ್ಲಿ DMK ಅವರು, ಅವ್ರ ಜೊತೆ ಮೊದಲು ಚರ್ಚೆ ಮಾಡಿ. ಇದು ಯಾಕೆ ಈ ಚೀಟಿ ತೆಗಿತಾ ಇದ್ದೀನಿ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಜುಲೈ ತಿಂಗಳಿನಲ್ಲಿ ನಾವು 34 TMC ನೀರು ಬಿಡಬೇಕಾಗಿತ್ತು. ಈಗಾಗಲೇ 50 TMC ಮೇಲೆ ನೀರು ಹರಿದೋಯ್ತು ಒಂದು ತಿಂಗಳಿಗೆ. ಇಲ್ಲಿ ಇವತ್ತು ಇಂಡಿಯನ್ ಎಕ್ಸ್ ಪತ್ರಿಕೆ ಒಂದು ಆರ್ಟಿಕಲ್ ಇದೆ, ಇಲ್ಲಿ ಜನ ಅರ್ಥ ಮಾಡ್ಕೋಬೇಕು, ಈ ರಾಜ್ಯದ ಜನ. ಇಲ್ಲಿ ತಮಿಳುನಾಡು ರೈತರು ಹೇಳ್ತಾರೆ, Tamil Nadu farmers demand steps to store surplus Kaveri water. ಇದು ತಮಿಳುನಾಡು ರೈತರು ಹೇಳಿರೋದು, ತಮಿಳುನಾಡು ರೈತರು ಹೇಳಿರೋದು. ನಿಮ್ಗೆ ಯೋಗ್ಯತೆ ಇದ್ರೆ ಮೊದಲು ಹೋಗಿ ಕೂರಿ ಅಲ್ಲಿ ಸ್ಟಾಲಿನ್ ಜೊತೆ ಚರ್ಚೆ ಮಾಡಿ. ಇವತ್ತು ಸಮುದ್ರಕ್ಕೆ ನೀರೇನು ಹರಿದು ಹೋಗ್ತಾ ಇದೆ. ನಮ್ಮ ಮೆಟ್ಟೂರಿನ ಜಲಾಶಯ ಕೇವಲ ಒಂದೇ ವಾರದಲ್ಲಿ ಫುಲ್ ಆಗಿದೆ. ಈಗ ನೀರು ಹರಿದು ಹೋಗ್ತಾ ಇದೆ ಸಮುದ್ರಕ್ಕೀಗ. 2018-19 600 TMC ನೀರು ಹೋಯ್ತು ತಮಿಳುನಾಡಿಗೆ. ನಮಗೂ ಸ್ವಲ್ಪ ಶಕ್ತಿ ಜನ ಕೊಟ್ಟಿದ್ದಾರೆ ಈ ರಾಜ್ಯದಲ್ಲಿ ಬಾರಿ JDS ಮತ್ತು ಬಿಜೆಪಿ ಪಕ್ಷಗಳಿಗೆ. ನರೇಂದ್ರ ಮೋದಿ ಅವರನ್ನ ಈ ಬಾರಿ ಮನವೊಲಿಸ್ತೀವಿ ಕಾನೂನುಬದ್ಧವಾಗಿ. ತಮಿಳುನಾಡಿಗೆ ಅನ್ಯಾಯ ಮಾಡಬೇಕು ಅಂತ ಅಲ್ಲ. ತಮಿಳುನಾಡಿನ ಮುಖ್ಯಮಂತ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಅಣ್ಣ ತಮ್ಮಂದ್ರ ತರ ನಾವು ಬದುಕಬೇಕಾಗಿದೆ. ಈ ಒಂದು ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಷ್ಟು ದಿನ ಕರ್ನಾಟಕ ನಾಡಿನ ಜನತೆ ನಿಮ್ಮ ದಬ್ಬಾಳಿಕೆಗೆ ನೋವನ್ನು ಅನುಭವಿಸಬೇಕು? ಲೋಕಸಭೆಯಲ್ಲಿ ಮಾತನಾಡ್ತಕ್ಕಂಥ ಶಕ್ತಿ ಕನ್ನಡಿಗರು ಇವತ್ತು ನಮಗೆ ಕೊಟ್ಟಿದ್ದಾರೆ. ಇವತ್ತು ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ನ್ಯಾಯಬದ್ಧವಾದಂತ ನೀರನ್ನ ಪಡೆಯತಕ್ಕಂಥದ್ದಕ್ಕೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳ ಕೆಲಸ ಮಾಡಿದ್ದಾರೆ, ನೀರಾವರಿ ಮಂತ್ರಿಗಳ ಕೆಲಸ ಮಾಡಿದ್ದಾರೆ.
ನಾವೆಲ್ಲರೂ ಜೊತೆಗೂಡಿ ಇವತ್ತು ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ತೀವಿ. 125 ವರ್ಷದ ಸಮಸ್ಯೆ ಒಂದು ರಾತ್ರಿಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಬಾರಿ ಯಾವೊಂದು KRS ಜಲಾಶಯ ತುಂಬಿತು. KRS ಒಂದೇ ಅಲ್ಲ, ಪ್ರಥಮ ಬಾರಿಗೆ ಲಿಂಗನಮಕ್ಕಿ ಎಷ್ಟು ವರ್ಷಗಳಾಗಿತ್ತು ಲಿಂಗನಮಕ್ಕಿ ತುಂಬಿ. ಇವತ್ತು ಈ ನೀರು ತುಂಬಲಿಕ್ಕೆ ಕಾರಣ ಏನೋ ಹೇಳಿದ್ದಾರಲ್ಲ ಸಿದ್ದರಾಮಯ್ಯನವರು ಕಾಲ್ಗುಣದ ಬಗ್ಗೆ. ನಿಮ್ ಕಾಲ್ಗುಣಕ್ಕೆ ಇವತ್ತು ಮಳೆ ಬರಲಿಲ್ಲ. ಇದು ಇಲ್ಲಿ ನಮ್ಮನ್ನು ಗೆಲ್ಸಿದ್ದಾರಲ್ಲ ಈ ನಾಡಿನ ಜನ, ನರೇಂದ್ರ ಮೋದಿ ಅವರು ಇವತ್ತೇನ್ ನಮ್ಮನ್ನು ಗುರುತಿಸಿದ್ದಾರೆ, ಕನ್ನಡ ನಾಡಿನ ಜನತೆಯನ್ನ, ನಮ್ಮ ಲೋಕಸಭಾ ಸದಸ್ಯರನ್ನ, ಆ ತಾಯಿ ಚಾಮುಂಡೇಶ್ವರಿ ನಮಗೆ ಸಂಕಷ್ಟ ಬರದೇ ಇರಲಿ, ಇವತ್ತು ಜಲಾಶಯಗಳು ತುಂಬಬೇಕು ಅಂತೇಳಿ ತಾಯಿ ತುಂಬಿಸಿರ್ತಕ್ಕಂಥದ್ದು. ನಿಮ್ ಕಾಲುಗಳು ಕಾಲ ತುಂಬಿಸಿರೋದು. ನಾಡಿನ ಜನ ನಮ್ಮನ್ನು ಗೆಲ್ಸಿದ್ದಾರಲ್ಲ, ಈಗ ನಮ್ಮ ಕುಮಾರನಿಗೆ ಏನೋ ಸಮಸ್ಯೆ, ಈ ಒಂದು ಇದರಲ್ಲೇ ತಾಯಿ ಆಶೀರ್ವಾದ ನಮಗೆ ದೊರಕಿರ್ತಕ್ಕಂಥದ್ದು. ನಮ್ಮ ಜನ ಇವತ್ತು ನೆಮ್ಮದಿಯಾಗಿದ್ದಾರೆ. ಈಗ ನಿಮ್ ಕಾಲದಲ್ಲಿ ಬರಗಾಲದಲ್ಲಿ ಎರಡು ಬೆಳೆ ತೆಗಿಯಕ್ಕಾಗಲೇ. ಇವತ್ತು ಬಿತ್ತನೆಯ ದಿನ. ನಾನು ಒಂದು ಈ ಒಂದು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೇನೆ, ಇಲ್ಲಿ GT ದೇವೇಗೌಡರು ಕೂತಿದ್ದಾರೆ, ಇಲ್ಲಿ ನಮ್ಮ ನಾಯಕರುಗಳೆಲ್ಲ ಕೂತ್ ಚರ್ಚೆ ಮಾಡಿದಾಗ ಬಿತ್ತನೆ ಆಗ್ತಕ್ಕಂಥ ಸಂದರ್ಭ ಒಟ್ಲು ಬಿಡ್ತಾರೆ ನಮ್ಮ ಭಾಗದಲ್ಲಿ ಮಂಡ್ಯದಲ್ಲಿ ಸಡನ್ ಆಗಿ ಮಾಡಿದ್ದೀರಿ, ಮುಂದಕ್ಕೆ ಹಾಕಬೇಕು ಅಂತಕ್ಕಂಥದ್ದು ಅವರ ಒಂದು ಭಾವನೆಗಳಿತ್ತು. ಅದರ ಮೇಲೆ ನಾವು ಚರ್ಚೆ ಮಾಡಿದ್ದೇವೆ ಹೊರತು ಇದು ಮುಂದುವರೆದರೆ ಮುಂದುವರೆದ ತಕ್ಷಣ ಇವ್ರಿಗೆ ಅದೇ ಅನುಕೂಲ ಕಾಂಗ್ರೆಸ್ನರಿಗೆ. ವಿಷಯ ಡೈವರ್ಟ್ ಮಾಡಿ ಬೇರೆ ಇನ್ಯಾವುದಾದ್ರು ವಿಷಯ ಕೊಟ್ಟೋದ್ರೆ ನಾವು ಬಚಾವಾಗ್ಬೋದು ಅನ್ನೋದು ಕಾಂಗ್ರೆಸ್ನವರ ಅವ್ರಿಗೆ ಇರ್ತಕ್ಕಂಥದ್ದು. ಅದು ಇವತ್ತು ನಮ್ಮ ಕೊನೆಗೆ ಎರಡು ಪಕ್ಷಗಳ ಮುಖಂಡ ಇಲ್ಲ ಏನ್ ನಿಗದಿ ಆಗಿದೀವಿ ಅದು ಮುಂದುವರಿಬೇಕು ಅಂತಕ್ಕಂಥದ್ದು ಒಟ್ಟಾರೆಯಾಗಿ ತೀರ್ಮಾನ ಮಾಡಿದ್ದೇವೆ ಹೊರತು ಯಾವುದೇ.